Hello, ನಮಸ್ಕಾರ, welcome back to my YouTube channel. ನಾನು ದೀಪಾ. ಇವತ್ತಿನ ವಿಡಿಯೋ ಬಂದು ನಾವು ಒಂದು ಮೂವಿಗೆ ಹೋಗಿದ್ರಿ ಮಾಲಲ್ಲಿ. ಮೂವಿ ಹೇಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ನಾನು ಮಾಲಲ್ಲಿ ಹೋಗಿ ಫಿಲಮ್ ನೋಡಿದ್ದು. ತುಂಬ ವರ್ಷಗಳೇ ಆಯಿತು. ಒಂದು ಸತಿ ಏನೋ ನಮ್ಮ ಯಜಮಾನ್ರು ಕರ್ಕೊಂಡೋಗಿದ್ರು. ಮದುವೆ ಆದಾಗಿನಿಂದ ಇದು ಮೂರನೇ ಫಿಲಮ್ ಅಂತ ಹೇಳ್ಬೋದು. ಸೊ ಮೂರನೇ ಫಿಲಮ್ಗೆ ಹೋಗ್ತಾ ಇದ್ದೀರಿ. ಅದು ಯಾವುದು ಅನ್ನೋದನ್ನು ಕೊನೆಗಂಟ ನೋಡಿ. ತುಂಬಾ ಚೆನ್ನಾಗಿತ್ತು ಮೂವಿ. ಇನ್ನು ಯಾರೆಲ್ಲ ಈ ಮೂವಿ ನೋಡಿಲ್ಲ, ಹೋಗಿ ಥಿಯೇಟ್ರಲ್ಲಿ ನೋಡಿ, ಸೂಪರಾಗಿರುತ್ತೆ. ಸೊ ಮಾಲ್ ಅಂತೂ ಇಷ್ಟು ದೊಡ್ಡ ಮಾಲು ಇದೆ, ಫಸ್ಟು ನಾನು ಬಂದಿರೋದು. ಸೊ ಮಾಲಲ್ಲಿ ಏನೇನಿದೆ ಅಂತ ಎಲ್ಲ ನೋಡ್ತಾ ಇದ್ದೀರಿ. ನಾವು ನೈಟು ಒಂಬತ್ತುವರೆ ಶೋಗೆ ಬಂದಿದ್ದೀರಿ. ಸೊ ನಾವು ಮಾಲಿಗೆ ಬರೋ ಟೈಮ್ ಬಂದು ಒಂದು ಎಂಟು ಗಂಟೆ ಆಗಿತ್ತು. ಸೊ ಹಂಗಾಗಿ ಇನ್ನೂ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ನ್ಯಾಕು, ಬರ್ಗರು, ಜ್ಯೂಸ್ ಈ ಥರ ತಗೊಂಡು ಎಲ್ಲ ತಿಂದು ಇವಾಗ ವೆಯ್ಟ್ ಮಾಡ್ತಾಯಿದ್ದೀರಿ. ಯಾಕೆ ವೆಯ್ಟ್ ಮಾಡ್ತಾಯಿದ್ದೀರಿ ಅಂದರೆ, ನಮಗೆ ಮೂವಿಗೆ ಇನ್ವೆಂಟ್ ಮಾಡಿರೋದು ನಮ್ಮ ಯಜಮಾನ್ರವರ ಬಾಸು. ಸೊ ಅವರು ಬರೋದು ಸ್ವಲ್ಪ ಲೇಟ್ ಆಯಿತು. ಲೇಟ್ ಅಂತೇನಿಲ್ಲ, ಅವ್ರು ಒಂಬತ್ತುವರೆಗೆ ಇರೋದಲ್ವ, ಕರೆಕ್ಟಾಗಿ ಅವರು ಒಂಬತ್ತು ಕಾಲಿಗೆ ಬಂದಿದ್ದರು. ಸೊ ನಾವು ಒಂದು ಸ್ವಲ್ಪ ಬೇಗನೆ ಬಂದಿದ್ರಿ. ನಮಗೆ ಎಂಟು ಮುಕ್ಕಾಲಿಗೆ ಹೇಳಿದರು, ಹಾಗಾಗಿ ನಾವು ಬೇಗ ಹೋಗಿದ್ರಿ. ಸೊ
ಮೂವಿ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ರೆ. ಹೆಂಗಿತ್ತಮ್ಮ ಮೂವಿ?
ಸೂಪರ್ ಹಾಡುಗಳಿಲ್ಲ ತಾನೇ?
ಸೂಪರ್ ಆಗಿತ್ತು. ಒಂದೇ ಸಾಂಗು, ದೇವ್ರ ಸಾಂಗ್ ಮಾತ್ರ.
ಹ್ಞೂ, ಹಾಡುಗಳಿಲ್ಲ.
ನೀವು ಎಲ್ಲರೂ ಹೋಗಿ ಫಿಲಮ್ ನೋಡ್ರಿ ಥಿಯೇಟ್ರಲ್ಲಿ, ತುಂಬ ಚೆನ್ನಾಗಿತ್ತು. ಸೊ ಇವಾಗ ಟೈಮ್ ಬಂದು ಒಂದು ಗಂಟೆ ಆಗಿದೆ.
ಹಾಡುಗಳು ಹಾಡುಗಳಿಲ್ಲ.
ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಅದೇ ಸಾಂಗ್ ಒಂದೆರಡಿತ್ತು ಅಷ್ಟೇ.
ಇಲ್ಲ ಹೇಳು ಹಾಡು.
ಎಲ್ಲ ಮಾಲೆಲ್ಲ ಫುಲ್ ಖಾಲಿ ಖಾಲಿ ಈಗೈತೆ, ನಾವು ಮಾತ್ರ ಹೋಗ್ತಾ ಇದ್ದೀರಿ.
ಹಾಡುಗಳು ಕಮ್ಮಿನೇ.
ಸೊ ಈ ವಿಡಿಯೋ ಇವಾಗ ಎಂಡ್ ಮಾಡ್ತಾ ಇದ್ರಿ. ಬೆಳಗ್ಗೆ ಮಾರ್ನಿಂಗು, ರಾತ್ರಿನ ಬಂದಿದ್ದು ಮನೆಗೆ ಒಂದೂವರೆ ಎರಡು ಗಂಟೆ ಆಗಿತ್ತಮ್ಮ,
ಒಂದು ಕಾಲು.
ಒಂದು ಕಾಲಾಗಿತ್ತು.
ಏಯ್, ಎರಡು ಗಂಟೆ ಆಗಿತ್ತು, ಒಂದೂವರೆ.
ಓ ಓ ಓ ಆಯ್ತಮ್ಮ, ನಮಸ್ಕಾರ. ಒಂದು ಹದ್ನಾಲ್ಕು ನಾವೇ ಟೈಮ್ ಹಾಕಿದ್ದೀರಿ.
ಓ ಓ ನೀವು
ಆಯ್ತಾಯ್ತು,
ಕಲ್ಗಡೆ ಮಮ್ಮಿ ಕೇಳ್ತು, ಎರಡು ಗಂಟೆಗೆ ಹೋಗ್ತಾರ ಅವರು ಅಂತ ನಾನು ತೋರಿಸ್ದೆ ಮಮ್ಮಿಗ.
ಆಯ್ತು, ಒಂದೂವರೆ.
ಒಂದೂವರೆ ಆಗಿತ್ತು. ಬಂದು ಎಲ್ಲ ಮಲಗಿದ್ದೆ. ಫಿಲಮ್ ಹೇಗಿತ್ತು ಅಂದರೆ ಚೆನ್ನಾಗಿತ್ತು, ನೋಡಬಹುದು. ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ನೋಡಿ ನಮ್ಮ ಕನ್ನಡ ಸಿನಿಮಾನ. ಸೊ ನನಗೆ ಏನನ್ನಿಸ್ತು ಅಂದರೆ, ಫಸ್ಟು ಕಾಂತಾರ ಇತ್ತಲ್ಲ, ನನಗದು ಸೂಪರಾಗಿತ್ತು ಅನಿಸ್ತು. ಇದು ಸೂಪರಾಗಿದೆ.
ನನಗನ್ಸಿದ್ದು. ನನಗೆ ಅದು ಅದರಲ್ಲಿ ಸ್ವಲ್ಪ ಕಾಮಿಡಿ ಸಾಂಗ್ಸ್ ಮತ್ತು ದೇವ್ರದ್ದು ಭಕ್ತಿ ತುಂಬ ಜಾಸ್ತಿ ಇತ್ತು, ಅದು ಇಷ್ಟ ಆಯಿತು. ಇದರಲ್ಲಿ ಸ್ವಲ್ಪ ಇದೆ, ಲಾಸ್ಟ್ ಸೀನಲ್ಲಿ ಮಾತ್ರ ಇರೋದು. ಸೊ ಹಾಗಾಗಿ ಚೆನ್ನಾಗಿದೆ, ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ನೋಡಿ. ನಿಮ್ಗೆ ಏನು ಅನ್ನಿಸ್ತು, ಯಾರೆಲ್ಲ ನೋಡಿದ್ದೀರಾ, ನೋಡಿರೋರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಮೂವಿ ಅನ್ನೋದನ್ನು. ಹೋಗ್ದಿರ ಇರೋರು ಬೇಗ ಹೋಗಿ ಥಿಯೇಟ್ರಲ್ಲಿ ನೋಡಿ. ನಮಗೆ ದೇವ್ರು ಕೊಟ್ಟಿದ್ದ ಆಫರ್ ಅಂತ ಹೇಳ್ಬೋದು ಫಿಲಮ್ಗೆ ಹೋಗಿದ್ದಿದ್ದು. ಸೊ ಒಂದು ವಾರದಿಂದ ಹೋಗಬೇಕು ಅಂದ್ಕೊಂಡಿದ್ರಿ, ಆನ್ಲೈನಾಗೆಲ್ಲ ಚೆಕ್ ಮಾಡ್ತಾಯಿದ್ರಿ, ಮತ್ತು ಇಲ್ಲಿನೂ ನಮಗೆ ಟಿಕೆಟ್ ಸಿಕ್ಕಿರಿಲ್ಲ. ಸೊ ನಾವು ಅನ್ಕೊತಾ ಇದ್ದಾಗ ಅದಾಗ ಅದಾಗೆ ಬಂತು. ನಮ್ಮ ಯಜಮಾನ್ರವರ ಬಾಸ್ ಅವರು ನಮಗೆಲ್ಲರಿಗೂ ಮೂವಿ ನೋಡೋ ಚಾನ್ಸ್ ಕೊಟ್ಟರು. ಅವ್ರದ್ದೇ ಎಲ್ಲ ಟಿಕೆಟು. ಅದು ಮಾಲಲ್ಲಿ, ಯಾವ ಮಾಲ್ ಚಿನ್ನ?
Orion mall.
Orion mall.
Orion ಮಾಲಲ್ಲಿ ಹೋಗಿದ್ದಿದ್ದು, ಯಶವಂತಪುರದಲ್ಲಿ. ಫಸ್ಟ್ ಟೈಮ್ ನಾವು ಮಾಲ್ಗೆ ಹೋಗಿದ್ದಿದ್ದು, ಅಂಥ ಮಾಲ್ ದೊಡ್ಡದು. ಎಲ್ಲ ಹೊಸ್ದಾಗಿತ್ತು. ಎಕ್ಸ್ ನಮಗೆ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು
ಯಪ್ಪ, ನಂಗೆ ಅಲ್ಲಿ ನಡನೇ ಏನಾಗೋಯ್ತು ಅನ್ಕೊಂಡು ನಂಗೆ ಹೋಗೋ ಟೈಮಾಗ ನಡ ಒಂಥರ ಸುಳ್ಕುಗಳು ಹೊಡೆದ್ಬಿಡ್ತಪ್ಪ ಸ್ವಾಮಿ.
ನಮ್ಮ ಯಜಮಾನ್ರವರ ಬಾಸು, ಮೇಡಮ್, ಮಕ್ಕಳು ಎಲ್ಲರೂ.
ಆಗಾದ್ರೆ ಇಳಿಯೋವಾಗ
ನಮ್ಮಮ್ಮಗೆ ಮೆಟ್ಲಲ್ಲಿ ಅದು ಇಳಿತಾರಲ್ವ, ಅದರಲ್ಲಿ ಎಕ್ಕಿ ಇಳ್ದು ಭಯ ಬಂದೈತೆ, ಒಂಥರ ಫೀಲ್ ಆಯಿತು ಅಂತ ಹೇಳ್ತಾ ಇದ್ದಾರೆ.
ಮೆಟ್ಟಿಲು ಓದ್ತಾ ಇತ್ತಲ್ಲ. ಅಯ್ಯೋ, ನಡ ಇಟ್ಕೋಗುತ್ತೆ.
ನಾನು ಫಸ್ಟ್ ಟೈಮು ಒಂದೆರಡು ಮೂರು ಸತಿ ಅದರಲ್ಲಿ ಟ್ರೈ ಮಾಡಿದ್ದೀನಿ, ಅಂದರೆ ತುಂಬ ವರ್ಷದ ಹಿಂದೆ. ಸೊ ಹಂಗಾಗಿ ಭಯ ಆಗಿತ್ತು. ನಾನು ಒಂದು ಸತಿ ಎಕ್ಕಿದಾಗ ಭಯ ಆಯಿತು. ಆಮೇಲೆ ಮತ್ತೆ ಮತ್ತೆ ಅದರಲ್ಲೇ ಹೋಗೋದು ಬರೋದು ಮಾಡಿ ನನಗೆ ಏನನ್ಸಿಲ್ಲ.
ಎಲಿಮೆಂಟ್ಸ್ ಮಾಲ್ ಅಲ್ಲಿ ಎಕ್ಕಿದ್ದಲ್ಲ.
ಅದೇ ಅಲ್ಲಿ ನಾಗವಾರದಲ್ಲಿ ಒಂದು ಸತಿ, ಅದು ಶಿಲ್ಪ ನಿಮ್ಮ ಚಿಚ್ಚಿ ಮದುವೆ ಟೈಮಲ್ಲಿ ಹೋಗಿದ್ದಿದ್ದಲ್ಲ.
ಏ
ಅವಳು ಹತ್ತದ್ಲ.
ಮೊನ್ನೆ ಹೋದಾಗ ನಾವು ಮೊನ್ನೆ ಹೋದಾಗ ಎಲ್ಲಿ ನಂಗೆ ಭಯ ಅಂದ್ಬಿಟ್ಟು ನಾನು ಬಂದಿಲ್ಲ ಹಂಗೆ. ಆಮೇಲೆ ಡ್ಯಾಡಿ ಕರ್ಕೊಂಡು ಹೋಗಿದ್ದು ಒಂದೇ ಒಂದು ಸತಿ.
ಒಂದೇ ಒಂದು ಸಿಲಿಂಡರ್.
ಇವಾಗ ಭಯ ಏನಿಲ್ಲ, ಹೇಗೆ ಹೆಕ್ಕೋದು ಇಳಿಯೋದು ಅಭ್ಯಾಸ ಆಗೈತೆ. ಸೊ ಮೂವಿ ಅಂತೂ ಸೂಪರ್ ಆಗಿದೆ, ಹೋಗಿ ಎಲ್ಲರೂ ಥಿಯೇಟ್ರಲ್ಲಿ ನೋಡಿ. ಇನ್ನು ಯಾರೆಲ್ಲ ನೋಡಿಲ್ಲ ಮಿಸ್ ಮಾಡ್ಕೊಬೇಡಿ, ಫ್ಯಾಮಿಲಿ ಸಮೇತವಾಗಿ ಹೋಗಿ ನೋಡಿ. ಆದರೆ ಮನೆಯಲ್ಲಿ ಯಾರಾದರೂ ಮಕ್ಕಳು ಭಯ ಬೀಳ್ತಾರೆ ಅಂದರೆ ಅವ್ರನ್ನ ಕರ್ಕೊಂಡು ಹೋಗ್ಬೇಡ್ರಿ. ನಮ್ಮ ವಿಷ್ಣು ಪ್ರಿಯ ಇದ್ದಾಳಲ್ಲ, ಕರ್ಕೊಂಡೋಗಿ ಅರ್ಧ ಮೂವಿನೇ ನೋಡೋಕೆ ಬಿಟ್ಟಿಲ್ಲ, ನನಗೆ ಭಯ ನಂಗೆ ಭಯ ನಂಗೆ ಭಯ ಅಂತ. ಅವಳು ಯಾಕೆ ಆ ಥರ ಭಯ ಅಂದ್ಲಂದರೆ, ನಾವು ರೀಲ್ಸ್ ನೋಡ್ತಾ ಇದ್ದಾಗ ಥಿಯೇಟ್ರಲ್ಲಿ ಕೆಲವ್ರಿಗೆಲ್ಲ ಮೈ ಮೇಲೆ ದೇವ್ರು ಬರುತ್ತಲ್ಲ, ಅದನ್ನ ನೋಡ್ಬಿಟ್ಟು ಓ ನಮಗೆಲ್ಲ ಬಂದ್ಬಿಡುತ್ತೋ ಅಂತ ಭಯ ಬಿದ್ಕೊಂಡು ಅರ್ಧ ಮೂವಿನ ನೋಡಿಲ್ಲ, ಮಲ್ಕೊಂಬಿಟ್ಟಿದ್ಲು. ಮಲ್ಕೊಂಡು ಮಮ್ಮಿ ಮಮ್ಮಿ ಅಂತ ನನಗೂ ನೆಟ್ಟಿಗೆ ನೋಡೋಕೆ ಬಿಟ್ಟಿಲ್ಲ. ಇನ್ನು ಅರ್ಧ ಮೂವಿ ಲಾಸ್ಟಲ್ಲಿ ಇರೋದು ಸೀನೆಲ್ಲ ದೇವ್ರು ಬರೋದು ಅಂಥದ್ದು ಆ ಆ ಟೈಮಲ್ಲಿ ನೋಡ್ತಾ ಇದ್ಲು. ಫಸ್ಟಲ್ಲಿ ಕಾಮಿಡಿ ಎಲ್ಲ ಇರೋದು ಅದನ್ನ ನೋಡಿಲ್ಲ ಈ ಹುಡುಗಿ. ಇಂಥವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಡ್ರಿ, ಮನೇಲೇ ಬಿಟ್ಬಿಟ್ಟು ಹೋಗಿ, ಇಲ್ಲಾಂದರೆ ನಮಗೆ ನೋಡೋಕೆ ಬಿಡಲ್ಲ.
ಓ, ನಂಗೇನ್ ಭಯ ಇರ್ಲಿಲ್ಲ, ಸುಳ್ಳು ಹೇಳ್ಬೇಡ.
ಹೊಡೆದಾಕ್ಬಿಡ್ತೀನಿ ನೋಡ್ತಮ್ಮ.
ಹ್ಞೂ.
ಹತ್ಕೊಂಡು ಅಯ್ಯೋ ಅಳ್ತಾಳೆ.
ಹ್ಮ್ ನಾನು ಹತ್ತಿಲ್ಲ, ಸುಮ್ಮನೆ ಭೂಮಿ.
ಸುಳ್ಳು ಹೇಳ್ದೆ ಪಟ್ಟ ಅಂತ ಕೊಡ್ತೀನಿ. ಬರೇ ಅಳ್ಕೊಂಡು ಅಯ್ಯೋ ವಾಂತಿಗೆ ಬತ್ತೈತೆ.
ನಂಗೆ ವಾಂತಿಗೆ ಬಂದ್ಬಿಡ್ತು, ಪಿಯ್ಯ ಬಂದ್ಬಿಡ್ತು.
ಏ ಹಂಗೆ ಅದೇನಿಲ್ಲ, ಸುಮ್ಮನೆ ವಾಮಿಟ್ ಬರುತ್ತೆ, ನನಗೆ ಭಯ ಆಗ್ತಾ ಇದೆ ಹ್ಞೂ ಅಂತ ಅಳ್ತಾವಳೆ. ಅವಳಿಗೆ ಒಂದು ಸೀಟ್ ಕೊಟ್ಟಿದ್ದೀರಿ, ಹೋಗಿ ಕುತ್ಕೊಂಡೇ ಇಲ್ಲ. ನನ್ನ ಜೊತೆನೆ ಇಕ್ಕಟ್ಟಲ್ಲಿ ಕುತ್ಕೊಂಡು ಇವಳು ನೋಡ್ಕೊಂಡಿದ್ದಿದ್ದೆ ಆಯಿತು. ನನ್ಕ ಒಂದೊಂದು ಸೀನ್ ನೋಡ್ಕೊಳಕ್ಕೆ ಆಗಿಲ್ಲ ಇವಳು ನೋಡಿಕೊಂಡು. ಇನ್ನೇನು ಇನ್ನೊಂದು ಎರಡು ಮೂರು ತಿಂಗಳಾದರೆ ಟಿ ವಿಯಲ್ಲೇ ಬರುತ್ತೆ ಅನ್ಕೊತೀನಿ. ಆವಾಗ ಇಂಟ್ರೆಸ್ಟಾಗಿ ನೋಡ್ತೀನಿ. ಆದರೆ ಇವಾಗೂ ನೋಡ್ಕೊಂಬಂದೆ, ಚೆನ್ನಾಗಿದೆ. ನೀವೆಲ್ಲ ಹೋಗಿ ಟಿ ವಿಕಿನ್ನ ಥಿಯೇಟ್ರಲ್ಲಿ ಒಂದು ಸತಿ ನೋಡಿ, ಸೂಪರಾಗಿರುತ್ತೆ. ಸೊ ಈ ವಿಡಿಯೋ ಇದರೊಂದಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಶೇರ್ ಏನು ಬೇಡ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ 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 ಹೇಳೆ, ಬಾಯ್ ಬಾಯ್.